ಸ್ನೇಹಿತರೆ, ಪತ್ರಕರ್ತರು ಅಂದರೆ ಸದಾ ಒತ್ತಡದ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಮಾಜಿಕ ಸಮಸ್ಯೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ಮಾಧ್ಯಮ ಕ್ಷೇತ್ರದ ಮಂದಿ ಕಳೆದ ಕೆಲ ದಿನಗಳ ಹಿಂದೆ ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಸಿ ತಮ್ಮ ಕುಟುಂಬದವರು ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಿಂದ ಬಂದಿದ್ದ ಎಲ್ಲ ಪತ್ರಕರ್ತರಿಗೆ ಅನೇಕ ಕ್ರೀಡಾ ಚಟುವಟಿಕೆ ನಡೆಸಿದ್ರು. ಸರ್, ಹೇಳಿ ಸರ್, ರಾಜ್ಯ
ರಾಜ್ಯ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟ ಇದೇ ಪ್ರಪ್ರಥಮ ಬಾರಿಗೆ ಕಲ್ಪತರು ನಾಡು ತುಮಕೂರಿನಲ್ಲಿ ನಡೀತಾ ಇದೆ. ತುಮಕೂರಿನ ಎಲ್ಲ ಗೆಳೆಯರು, ಇಲ್ಲಿಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಘಟಕ ಬಹಳ ಅದ್ಭುತವಾಗಿ ಚೆಂದಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಾಡಿನ ಎಲ್ಲ ಜಿಲ್ಲೆಗಳಿಂದ ತಂಡಗಳು ಇಲ್ಲಿ ಬಂದಿದ್ದಾವೆ. ವಿಶೇಷವಾಗಿ ಈ ಬಾರಿ ನಾವು ಹೊಸದಾಗಿ ನಮ್ಮ ಕಮಿಟಿ ಆಲೋಚನೆ ಮಾಡಿದ್ದು, ಕ್ರಿಕೆಟ್ ಹೊರತುಪಡಿಸಿ ಇನ್ನು ಉಳಿದ ಎಲ್ಲ ಇವೆಂಟ್ಗಳು, ಅಥ್ಲೆಟ್ ಇವೆಂಟ್ಗಳನ್ನು ಯಾವಾಗಲೂ ಮಾಡಿಲ್ಲ, ಇದನ್ನು ರಾಜ್ಯ ಮಟ್ಟದಲ್ಲಿ ಒಮ್ಮೆ ಮಾಡಬೇಕು ಅಂತೇಳಿ ಈ ವರ್ಷದಿಂದ ಚಾಲನೆಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಈ ವರ್ಷ ತುಮಕೂರಿನಲ್ಲಿ ಇದು ಪ್ರಪ್ರಥಮ ಬಾರಿಗೆ ಈ ಥರದ ಒಂದು ಕ್ರೀಡಾಕೂಟವನ್ನು ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಸುವರ್ಣ ಮಹೋತ್ಸವ karnataka ದ ಸಂದರ್ಭದಲ್ಲಿ ಈ ಸುವರ್ಣ ಮಹೋತ್ಸವ ಕ್ರೀಡಾಕೂಟ ಅಂತೆಲ್ಲ ಇದಕ್ಕೆ ಹೆಸರನ್ನು ಕೂಡ ಇಟ್ಟಿದ್ದೀವಿ. ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಈ ಕ್ರೀಡಾ ಜ್ಯೋತಿ ಸಂಚಾರ ಮಾಡಿ ಬಂದಿದೆ. ಹಾಗಾಗಿ ಎಲ್ಲ ಇಡೀ ಜಿಲ್ಲೆ ಒಳಗಡೆ ಏನೋ ಪತ್ರಕರ್ತರದ್ದು ಒಂದು ಈವೆಂಟ್ ನಡೀತಾ ಇದೆ, ಪತ್ರಕರ್ತರು ಎಲ್ಲರೂ ಬರ್ತಾ ಇದ್ದಾರೆ ಅಂತೇಳಿ ಭಾಳ ಸಂಭ್ರಮದಿಂದ ಸಡಗರದಿಂದ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ಇಡೀ ಕಲ್ಪತರು ನಾಡಿನ ಎಲ್ಲ ಪತ್ರಕರ್ತರಿಗೆ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ನಾನು ಧನ್ಯವಾದ.
ಸರ್, ಸದಾ ಒತ್ತಡದಲ್ಲಿರೋ ಪತ್ರಕರ್ತರು ಇವತ್ತೊಂದೊಳ್ಳೆ ಕ್ರೀಡಾ ಉತ್ಸಾಹದಲ್ಲಿದ್ದಾರೆ.
ಅಲ್ಲ, ಸಹಜ. ಪತ್ರಕರ್ತರು ಅಂದರೆ 24x7 ನಮಗೇನು ಯಾವ ರಜೆಗಳು ಏನು ಇರೋದಿಲ್ಲ. ಯಾವ ಇನ್ಸಿಡೆಂಟ್ಗಳು ಎಲ್ಲ ಆಗ್ತವೆ ಅಂತ ಗೊತ್ತಾಗಲ್ಲ, ಯಾವ ಘಟನೆ ಎಲ್ಲಿ ಸಂಭವಿಸುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ಪತ್ರಕರ್ತರು ಕೂಡ ಸದಾ ಬ್ಯುಸಿಯಲ್ಲೇ ಇರ್ತಾರೆ. ಅರ್ಧ ರಾತ್ರಿಯಲ್ಲಿ ಘಟನೆ ಆದರೂ ಹೋಗ್ಬೇಕು, ಅವ್ರು ಯಾವುದೇ ಅವ್ರ ಮನೆಯಲ್ಲಿ ಸಾವಿದ್ರು ಕೂಡ ಹೋಗ್ಬೇಕಾದಂಥ ಅನೇಕ ಸಂದರ್ಭಗಳು ಬಂದಿರ್ತವೆ. ಹಾಗಾಗಿ ಆ ಒತ್ತಡದಿಂದ ರಿಲ್ಯಾಕ್ಸ್ ಆಗೋಂಥದ್ದು ಒಂದು ಏನಂದರೆ ಕ್ರೀಡಾ ಚಟುವಟಿಕೆ. ಆ ಕ್ರೀಡಾ ಚಟುವಟಿಕೆ ಒತ್ತು ಕೊಡುವಂಥ ಕೆಲಸವನ್ನು ನಮ್ಮ karnataka ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡ್ತಾ ಬಂದಿದೆ. ಎಲ್ಲ ಜಿಲ್ಲೆಗಳಲ್ಲೂ ಆಯಾ ಪತ್ರಿಕಾ ದಿನಾಚರಣೆ ಸಂದರ್ಭಗಳಲ್ಲಿ ಕ್ರೀಡಾ ಈವೆಂಟ್ಗಳನ್ನು ಮಾಡ್ತಾರೆ. ಆದರೆ ರಾಜ್ಯ ಮಟ್ಟದಲ್ಲಿ ಈ ಥರದ್ದು ಮಾಡ್ತಾ ಇರೋದು ಇದೇ ಒಂದು ಅಥ್ಲೆಟ್ ಇವೆಂಟ್, ಇದೇ ಪ್ರಪ್ರಥಮ.
ಅಂದು ರಾಜ್ಯ ಮಟ್ಟದ ಆಟಗಳಲ್ಲಿ ಭಾಗಿಯಾಗಿ ವಿಜೇತರಾದವರಿಗೆ ಪ್ರಶಸ್ತಿ ಬಹುಮಾನ ನೀಡಲಾಗಿತ್ತು. ಉಳಿದ ಜಿಲ್ಲಾ ಪತ್ರಕರ್ತರ ಕುಟುಂಬದ ಸದಸ್ಯರು ಸೇರಿದಂತೆ ವಿವಿಧ ಕ್ರೀಡೆಗಳಲ್ಲಿ ಭಾಗಿಯಾಗಿ ಗೆದ್ದವರಿಗೆ ಅಭಿನಂದನೆ ಹಾಗೂ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಡಿಸೆಂಬರ್ 5ರಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ತುಸು ತಡವಾಗಿ ಬಂದ ಸಹಕಾರ ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ KN Rajanna ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿದರು.
ಬಳಿಕ ಪತ್ರಕರ್ತರು ಹಾಗೂ ಅವರ ಕುಟುಂಬದ ಮಂದಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ನೀಡಿ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಅವರು ಏನು ಹೇಳಿದರು ಅನ್ನೋದನ್ನು ನೀವೇ ಕೇಳಿ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಪುರುಷೋತ್ತಮರವರು ಮೊನ್ನೆ ನಡೆದ ಕಾರ್ಯಕ್ರಮದ ವಿವರಗಳನ್ನು ಕೊಟ್ಟಿದ್ದಾರೆ. ಮುಂದೆ ಜರುಗತಕ್ಕಂಥ ಕಾರ್ಯಕ್ರಮದ ಬಗ್ಗೆನೂ ಕೂಡ ವಿವರವನ್ನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ನೋಡಿದಾಗ ಪುರುಷೋತ್ತಮರವರು ಮತ್ತು ಅವರ ಎಲ್ಲ ಸಂಗಡಿಗರು ಈ ಒಂದು ಪತ್ರಕರ್ತರ ಸಂಘವನ್ನ ಹೆಚ್ಚು ಕ್ರಿಯಾಶೀಲವಾಗಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಇವೆಲ್ಲ ಉದಾಹರಣೆಗಳು. ಒಂದು ಸಂಸ್ಥೆಯ ಪದಾಧಿಕಾರಿಗಳಾಗಬಹುದು, ಆದರೆ ಪದಾಧಿಕಾರಿಗಳಾದ ನಂತರ ಆ ಸಂಸ್ಥೆಯನ್ನ ಸಕ್ರಿಯವಾಗಿ ಇಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅವರ ಒಂದು ಕ್ರಿಯಾಶೀಲತೆ ಮತ್ತೆ ಎಲ್ಲರನ್ನೂ ಕೂಡ ಒಗ್ಗೂಡುವಿಕೆ ಮತ್ತು ಅವರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ರೂಪಿಸತಕ್ಕಂಥದ್ದು ಬಹಳ ವಿಶೇಷವಾದಂತಹ ಗುಣ ಇದ್ದಾಗ ಮಾತ್ರ ಸಾಧ್ಯ. ಆ ರೀತಿಯ ಕ್ರಿಯಾಶೀಲತೆಯನ್ನು ಸನ್ಮಾನ್ಯ ಜಿ.ವಿ. ಪುರುಷೋತ್ತಮರವರು ಈಗಾಗಲೇ ಎಲ್ರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ ಅಂತೇಳಿ ನಾನು ಅದು ಕೂಡ ಭಾವಿಸ್ತೇನೆ. ಸಂದರ್ಭದಲ್ಲಿ ಏನು ಕುಟುಂಬದ ಎಲ್ಲ ಸದಸ್ಯರುಗಳು, ಮಕ್ಕಳು ಎಲ್ಲರೂ ಕೂಡ ಕೂಡಿ ಈ ಒಂದು ಕುಟುಂಬದ ಎಲ್ಲ ಸದಸ್ಯರಂತೆ ಈ ಕಾರ್ಯಚಟುವಟಿಕೆಗಳನ್ನು ನಡೆಸ್ತಕ್ಕಂಥದ್ದು ಬಹಳ ಉತ್ತಮವಾದಂತಹ ಬೆಳವಣಿಗೆ ಅಂತೇಳಿ ನಾನು ಭಾವಿಸ್ತೇನೆ. ಬಂದಿರಲಿ, ಪಟ್ಟಣದಿಂದ ಬಂದಿರಲಿ, ಎಲ್ಲಿಂದಲೇ ಬಂದಿರಲಿ, ಎಲ್ಲ ಮಕ್ಕಳಲ್ಲೂ ಕೂಡ ಸಮನಾದಂತಹ ಬುದ್ಧಿಶಕ್ತಿಯನ್ನ, ಪ್ರತಿಭೆಯನ್ನ ಪರಮಾತ್ಮ ಕೊಟ್ಟಿರ್ತಾನೆ. ಆದರೆ ಮಕ್ಕಳಿಗೆ ಅವಕಾಶ ದೊರೆತಾಗ ಮಾತ್ರ ಅವರಲ್ಲಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮಲಿಕ್ಕೆ ಸಾಧ್ಯ. ಅವಕಾಶ ಇಲ್ಲದೆ ಇದ್ದಾಗ ತನ್ನಲ್ಲಿ ತಾನು ಏನೇ ವಿದ್ವತ್ತು ಭಗವಂತ ದಯಪಾಲಿಸಿದ್ರು ಕೂಡ ಅದಕ್ಕೆ ಹೆಚ್ಚು ಪ್ರಖರತೆ ಬರಲಿಕ್ಕೆ ಸಾಧ್ಯ. ವಿದ್ಯಾವಂತರಾಗಿ ಅವರು ಈ ಒಂದು ಸಮಾಜಕ್ಕೆ ಆಸ್ತಿಯನ್ನಾಗಿ ಪರಿವರ್ತನೆ ಮಾಡತಕ್ಕಂಥ ಕೆಲಸವನ್ನ ತಾವೆಲ್ಲ ಮಾಡ್ತೀರಿ ಅಂತೇಳಿ ವಿಶ್ವಾಸವನ್ನ ವ್ಯಕ್ತಪಡಿಸಿ ಎಲ್ರಿಗೂ ಕೂಡ ಶುಭವನ್ನ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಸಚಿವ ರಾಜಣ್ಣ ಸಹಜವಾದ ನಡವಳಿಕೆ ಇರುವ ಹಿರಿಯ ರಾಜಕಾರಣಿ. ಜಿಲ್ಲೆಯಲ್ಲಿ ಜನವರಿ ತಿಂಗಳಲ್ಲಿ ನಡೆಯುವ ಪತ್ರಕರ್ತರ ರಾಜ್ಯಮಟ್ಟದ ಸಮ್ಮೇಳನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ನಿಂತು ಸಹಕಾರ ನೀಡುವುದಾಗಿ ಇದೇ ವೇಳೆ ಭರವಸೆ ನೀಡಿ, ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಿ ಎಂಬ ಸಲಹೆ ನೀಡಿದರು. ಒಟ್ಟಾರೆ ಹೇಳುವುದಾದರೆ ಕೆಲ ಪತ್ರಕರ್ತರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮ ಚಿಕ್ಕದಾಗಿ ಚೊಕ್ಕದಾಗಿ ನಡೆದಿದ್ದು ಅಲ್ಲಿದ್ದ ಎಲ್ಲರಿಗೂ ಸಮಾಧಾನ ತಂದಿತು. Bureau report, Belagere news.